ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನೀವೆಲ್ಲರೂ ಕಾಯ್ತಿರುವಂತಹ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ, ಅದ್ರ ಜೊತೆ ಇನ್ನೊಂದೆರಡು ಸೆಕ್ಟರ್ನ ಬಗ್ಗೆ ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡೋಣ, ಇವತ್ತು ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಈ ಷೇರುಗಳಲ್ಲಿ ಆಗಿದೆ, ಅದರ ಹಿಂದಿನ ಕಾರಣ ಏನಿರ್ಬೋದು, ನೆಕ್ಸ್ಟ್ ಮುಂದೆ ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸೆಕ್ಟರ್ನ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ನಾನು ಈ ಇನ್ಸೈಟ್ಫುಲ್ ಐಡಿಯಾಸ್ ಚಾನಲ್ ಬಗ್ಗೆ ಮೊನ್ನೆ ಮೆನ್ಷನ್ ಮಾಡಿದ್ದೆ. ನಮ್ಮ ಸ್ಟೂಡೆಂಟ್ ಒಬ್ಬರು ಕ್ರಿಯೇಟ್ ಮಾಡಿರುವಂತಹ ಚಾನಲ್. ಇದರಲ್ಲಿ ಸಿಂಪಲ್ ಇಂಗ್ಲಿಷ್ ಅಲ್ಲಿ ಹಲವು ಟಾಪಿಕ್ಸ್ ಅನ್ನ ಕವರ್ ಮಾಡ್ತಾ ಇರ್ತಾರೆ. ಖಂಡಿತ ನೀವು ವಿಡಿಯೋಗಳನ್ನ ನೋಡೋ ಮೂಲಕ ಕೂಡ ಸಿಂಪಲ್ ಇಂಗ್ಲಿಷ್ ಆಗಿರೋದ್ರಿಂದ ಇಂಗ್ಲಿಷ್ ನ ಜ್ಞಾನವನ್ನು ಕೂಡ ಹೆಚ್ಚಿಸಿಕೊಳ್ಳಬಹುದಾಗಿರುತ್ತೆ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಈಗ ನಾವು ಸೆಕ್ಟರ್ಗೆ ಬರೋದಾದ್ರೆ, ಎಸ್ಪೆಷಲಿ ರೈಲ್ವೆ ಸೆಕ್ಟರ್. ರೈಲ್ವೆ ಸೆಕ್ಟರ್ ಅಲ್ಲಿ ಇವತ್ತು ಭರ್ಜರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಭರ್ಜರಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಭರ್ಜರಿ ನೆಗೆಟಿವ್ ಆಗಿದೆ. ಎಸ್ಪೆಷಲಿ budget ಇತ್ತು. budget ಅಲ್ಲಿ ಔಟ್ಕಮ್ ಬಂದಿದ್ದರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾದ್ರೆ ಏನ್ ಔಟ್ಕಮ್ ಬಂತು? ಬಜೆಟ್ ಅಲೋಕೇಶನ್ ಏನಾದರೂ ರೆಡ್ಯೂಸ್ ಆಯ್ತಾ, ಕಡಿಮೆ ಮಾಡಿದ್ದಾರಾ? ಈ ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ ನೋಡಬಹುದು, Railway budget 2025 capex remains unchanged at ₹2.52 lakh crore for second year in a row. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡಿಲ್ಲ. ಈ ಹಿಂದಿನ ಅಲೋಕೇಶನ್ ಎಷ್ಟಿತ್ತು ಅಷ್ಟನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಡಿ ಗ್ರೋತ್ ಇಲ್ಲ ಅಥವಾ ಅಪ್ ಆಗಿಲ್ಲ, ಸ್ಟಾಗ್ನೆಂಟ್ ಆಗಿದೆ. ನಾನು ನಿನ್ನೆ ಅಥವಾ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಮಾರ್ಕೆಟ್ ಯಾವಾಗ್ಲೂ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಇನ್ ಕೇಸ್ ಏನು ಚೇಂಜ್ ಆಗಿಲ್ಲ ಅಂತಂದ್ರೂ ಕೂಡ ಅದು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು. ಯಾಕೆಂತಂದ್ರೆ ಸ್ಟಾಗ್ನೆಂಟ್ ಆಗುತ್ತೆ ಗ್ರೋತ್. ಹಾಗಾಗಿ ಯಾವತ್ತು ಗ್ರೋತ್ ಎಕ್ಸ್ಪೆಕ್ಟ್ ಮಾಡುತ್ತೆ. 1000 ಕೋಟಿ ಇರೋದು 1100 ಆಗ್ಬೇಕು, 200 ಆಗ್ಬೇಕು, 300 ಆಗ್ಬೇಕು, ಈ ರೀತಿ ಎಕ್ಸ್ಪೆಕ್ಟೇಷನ್ ಯಾವತ್ತು ಮಾರ್ಕೆಟ್ ಅಲ್ಲಿ ಇರುತ್ತೆ. ಯಾಕೆಂದ್ರೆ ನಾವು ಇನ್ವೆಸ್ಟ್ ಮಾಡಿದ್ಮೇಲೆ ಆ ಕಂಪನಿ ಬೆಳೆದು ಒಳ್ಳೆ ರಿಟರ್ನ್ಸ್ ಕೊಡಬೇಕು ಅಂತಂದ್ರೆ ಖಂಡಿತ ಗ್ರೋ ಆಗ್ತಾ ಇರಬೇಕು. ಗ್ರೋತ್ ಸ್ಟಾಗ್ನೆಂಟ್ ಆಗಬಾರ್ದು ಅಥವಾ ಡಿ ಗ್ರೋತ್ ಆಗಬಾರ್ದು. ಬಟ್ ಇಲ್ಲಿ ಡಿ ಗ್ರೋತ್ ಆಗಿಲ್ಲ, ಸ್ಟಾಗ್ನೆಂಟ್ ಆಗಿದೆ. ಕಳೆದ ವರ್ಷ ಏನಿತ್ತು ಅಷ್ಟಕ್ಕೆ ಸ್ಟಾಪ್ ಆಗಿದೆ. ಜೊತೆಗೆ ಕಳೆದ ವರ್ಷ ಕೆಲವೊಂದು ಬೇರೆ ಬೇರೆ ಅಲೋಕೇಶನ್ಸ್ ಇತ್ತು, ಅದೆಲ್ಲ ಸೇರಿಸಿದ್ರೆ 2.65 lakh crore ಆಗ್ತಾ ಇತ್ತು. ನೀವು ಇಲ್ಲಿ ನೋಡಬಹುದು, Railways was allocated around 2.65 lakh crore in 24-25 through various financing sources. Various financing sources ನ ಮೂಲಕ ಬಂದದ್ದನ್ನು ಸೇರಿಸಿದ್ರೆ 2.65 ಲಕ್ಷ ಕೋಟಿ ಆಗ್ತಾ ಇತ್ತು, including funds raised through IRFC for capex deployment. IRFC ಮೂಲಕ ಫಂಡ್ ರೈಸ್ ಮಾಡಿದ್ದನ್ನು ಸೇರಿಸಿದ್ರೆ 2.65 ಲಕ್ಷ ಕೋಟಿ ಆಗ್ತಾ ಇತ್ತು. ಆದ್ರೆ ಈ ಸಲದ್ದು 2.52 lakh crore. ಬಹುಶಃ ಯಾವ್ದಾದ್ರು ಫಂಡ್ ರೈಸ್ ಮಾಡಿದ್ರೆ ಅದು ಮತ್ತೆ ಚೇಂಜಸ್ ಕೂಡ ಆಗಬಹುದು. But as of now 2.52 lakh crore ಸರ್ಕಾರ ಅಲೋಕೇಟ್ ಮಾಡಿದೆ. ಇದು ರೈಲ್ವೆ ಸೆಕ್ಟರ್ ನ ಷೇರುಗಳಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಖಂಡಿತ ತುಂಬಾ ದೊಡ್ಡ ಪ್ರಮಾಣದಲ್ಲಿ budget ಕಟ್ ಮಾಡಿಲ್ಲ ಸರ್ಕಾರ. ಹಾಗೆ budget ಹೈಕ್ ಮಾಡ್ಲಿಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಕೂಡ ಇತ್ತು. ನಾನು ಹಿಂದಿನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ ಒಂದು ಪಾಯಿಂಟ್ ಅನ್ನ. ಸರ್ಕಾರ ಏನು income tax ಎಕ್ಸೆಂಪ್ಷನ್ ಅನ್ನ ಜಾಸ್ತಿ ಮಾಡಿದೆ, ಅದರಿಂದ 1 ಲಕ್ಷ ಕೋಟಿ ಸರ್ಕಾರಕ್ಕೆ ಇನ್ಕಮ್ ಕಟ್ ಆಗ್ತಾ ಇದೆ. ಆ ಇನ್ಕಮ್ ಕಟ್ ಆಗ್ತಿರೋದನ್ನ ಬೇರೆ ಕಡೆ ಅಡ್ಜಸ್ಟ್ ಮಾಡಲೇಬೇಕು. ಎಲ್ಲ ಕಡೆ ಗ್ರೋತ್ ಅನ್ನೇ ತೋರ್ಸೋದಕ್ಕಾಗೋದಿಲ್ಲ 1 ಲಕ್ಷ ಕೋಟಿ ಇನ್ಕಮ್ ಅನ್ನ ಕಳ್ಕೊಂಡು. ಹಾಗಾಗಿ ಕೆಲವು ಕಡೆ ಅಲೋಕೇಶನ್ ರೆಡ್ಯೂಸ್ ಆಗಿದೆ ಅಥವಾ ಕಳೆದ ವರ್ಷದ ಅಲೋಕೇಶನ್ಸ್ ಏನಿತ್ತು ಅಷ್ಟೇ ಇದೆ. ಇಲ್ಲಿ ಒಂದನ್ನ ಪಡ್ಕೊಳ್ಬೇಕು ಅಂತಂದ್ರೆ ಇನ್ನೊಂದನ್ನ ಕಳ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇನ್ವೆಸ್ಟರ್ಸ್ಗೆ ಬಂದಿದೆ ಅಂತ ಹೇಳ್ಬೋದು. ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಬೇಕು ಅಂತಂದ್ರೆ ಕ್ಯಾಪಿಟಲ್ ಅಲೋಕೇಶನ್ ಕಡಿಮೆ ಆಗ್ಲೇಬೇಕು ಸರ್ಕಾರದ ಕಡೆಗಿಂದ. ಯಾಕಂದ್ರೆ ಅವರಿಗೆ ಬರುವಂತ ಇನ್ಕಮ್ ಅಲ್ಲಿ ಎಲ್ಲವಕ್ಕೂ ಕೂಡ ಅಲೋಕೇಶನ್ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರ ಕೂಡ ಬ್ಯಾಲೆನ್ಸಿಂಗ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಅನೌನ್ಸ್ಮೆಂಟ್ ಗಳೇನಿದೆ, ಎಸ್ಪೆಷಲಿ 2.52 lakh crore announcement ಏನು ಮಾಡಿದೆ, ಅದರಲ್ಲಿ ಸೇಫ್ಟಿ ಅಂಡ್ ಎಲೆಕ್ಟ್ರಿಫಿಕೇಶನ್ ಮೊದಲ ಆದ್ಯತೆ ಆಗಿರುತ್ತೆ ಸರ್ಕಾರದ. ಹಾಗೆ budget ಸ್ಪೀಚ್ ಅಲ್ಲಿ ಇದನ್ನೇನು ಮೆನ್ಷನ್ ಮಾಡ್ಲೇ ಇಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆನಂತರ budget ಬಗ್ಗೆ ಡೀಟೇಲ್ಸ್ ಬಂದ್ಮೇಲೆ ಇಷ್ಟು ಲಕ್ಷ ಕೋಟಿ ಅಲಾಟ್ಮೆಂಟ್ ಆಗಿದೆ ಅನ್ನುವಂತ ಮಾಹಿತಿ ಬಂತು. ನೀವು ಇಲ್ಲಿ ನೋಡಬಹುದು, "The annual expenditure will be funded through budgetary support of almost ₹2.52 lakh crore in FY26 against revised budgetary support of 2.52 lakh crore FY25, budget document show." ಕಳೆದ ಸಲ ಎಷ್ಟಿದೆ ಅಷ್ಟೇ ಎಕ್ಸಾಕ್ಟ್ ಇದೆ ಈಗಲೂ ಕೂಡ, ಏನ್ ಚೇಂಜಸ್ ಆಗಿಲ್ಲ. ಸೊ ಚೇಂಜಸ್ ಆಗಿದ್ದು ಕೆಲವೊಂದು ಫಂಡ್ ರೈಸ್ ನ ಕಾರಣಕ್ಕೆ 2.65 ಆಗಿತ್ತು. ಇಲ್ಲಾಂದ್ರೆ ಸರ್ಕಾರ ರಿವೈಸ್ ಮಾಡಿರೋದು 2.52ನೇ. ನೆಕ್ಸ್ಟ್ ಪ್ರಶ್ನೆ ಬರೋದು, what next? ಏನ್ ಮಾಡೋದು ಈ ಸ್ಟಾಕ್ ಗಳಲ್ಲಿ? ಈ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ನಾವು ಎಷ್ಟು ದಿನ ಅಂತ ಹೋಲ್ಡ್ ಮಾಡೋದು? ಈಗಾಗಲೇ ಸ್ಟಾಕ್ ಗಳು ಒಳ್ಳೆ ಕರೆಕ್ಷನ್ ಆಗಿದಾವೆ. ಇಂತಹ ಸಂದರ್ಭದಲ್ಲಿ budget ಅಲ್ಲೂ ಕೂಡ ಒಳ್ಳೆ ಸುದ್ದಿ ಬಂದಿಲ್ಲ ಅಂತಂದ್ರೆ ಏನ್ ಮಾಡೋದು? ಈ ರೀತಿಯ ಪ್ರಶ್ನೆಗಳು ಎಲ್ರಿಗೂ ಇದ್ದೇ ಇರುತ್ತೆ. ಖಂಡಿತ ಇದು ಒಂದು ಟ್ರಿಕ್ಕಿ ಡಿಸಿಷನ್ನೇ ಆಗುತ್ತೆ. ಯಾಕೆಂತಂದ್ರೆ ಖಂಡಿತ ಸರ್ಕಾರ ಇಲ್ಲಿ ಕ್ಯಾಪೆಕ್ಸ್ ಅನ್ನ ರೆಡ್ಯೂಸ್ ಮಾಡಿಲ್ಲ, ಅದೊಂದು ಪಾಸಿಟಿವ್ ನ್ಯೂಸ್. ಬಟ್ ಗ್ರೋತ್ ಇಲ್ಲ, ಇದೊಂದು ನೆಗೆಟಿವ್ ನ್ಯೂಸ್. ಎರಡೂ ಇದೆ ಒಂದೇ ಸುದ್ದಿಯಲ್ಲಿ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಸರ್ಕಾರ budget ಹೈಕ್ ಮಾಡಿಲ್ದೇ ಇರೋದ್ರಿಂದ, ಜೊತೆಗೆ ಸರ್ಕಾರದ ಗಮನ ಕನ್ಸಂಪ್ಷನ್ ಕಡೆ ಸ್ವಲ್ಪ ಮೂವ್ ಆಗ್ತಿರೋದ್ರಿಂದ, ಇಲ್ಲಿ ಈ ಹಿಂದೆ ಏನು ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಗ್ರೋತ್ ಕಂಡು ಬಂತು, ಆ ಮಟ್ಟಿಗಿನ ಗ್ರೋತ್ ಕಂಡು ಬರುವಂತ ಚಾನ್ಸಸ್ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅಥವಾ ಹಲವು ಅನಲಿಸ್ಟ್ ಗಳು ಕೂಡ ಹೇಳ್ತಿರೋದು ಇದೇ ಮಾತನ್ನ ಈ ವಿಚಾರವಾಗಿ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಹಿಂದೆ ಒಂದು ವರ್ಷದಲ್ಲಿ 100% ರಿಟರ್ನ್ಸ್ ಕೊಟ್ಟಿದೆ ಅಂದ ತಕ್ಷಣ ನೆಕ್ಸ್ಟ್ ಒನ್ ಇಯರ್ ಅಲ್ಲೂ ಅಷ್ಟೇ ರಿಟರ್ನ್ಸ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ನಮಗೆ 20% ರಿಟರ್ನ್ಸ್ ಬಂದ್ರು ಗುಡ್ ರಿಟರ್ನ್ಸ್ ಅದು. ಬಟ್ 100% ಎಕ್ಸ್ಪೆಕ್ಟ್ ಮಾಡಿದಾಗ 20% ಬಂದಾಗ ಖಂಡಿತ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಹಾಗಾಗಿ ನಿಮಗೆ ಏನ್ ಅನ್ಸುತ್ತೆ, ಈ ಸೆಕ್ಟರ್ ಅಲ್ಲಿ ಕಂಟಿನ್ಯೂ ಮಾಡಬೇಕು ಅನ್ಸುತ್ತಾ ಇಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗ್ಬೇಕು ನಿಮ್ಮ ಡಿಸಿಷನ್. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಸ್ಟಾಕ್ ಅಲ್ಲಿ ಅಲೋಕೇಶನ್ ಮಾಡುವಾಗ ನಮ್ಮ ಕ್ಯಾಪಿಟಲ್ ಏನಿರುತ್ತೆ, ಟೋಟಲ್ ಕ್ಯಾಪಿಟಲ್ ಅಥವಾ ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಏನಿರುತ್ತೆ, ಅದರಲ್ಲಿ ಮೋರ್ ದನ್ 10% ಅಲೋಕೇಶನ್ ಅನ್ನ ಯಾವುದೇ ಒಂದು ಸ್ಟಾಕ್ ಮೇಲೆ ಹಾಕಬಾರ್ದು ಅಂತ.
ಆ ನಿಟ್ಟಿನಲ್ಲಿ ನೀವು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ 10% ಜೊತೆಗೆ ನಾವು ಅತಿಯಾಗಿ ಒಂದೇ ಸೆಕ್ಟರ್ ಕಡೆ ಕೂಡ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬಾರ್ದು. IT sector ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಎಲ್ಲ ಅಲ್ಲೇ ಇನ್ವೆಸ್ಟ್ ಮಾಡೋದಾಗ್ಲಿ, ಅಥವಾ ರೈಲ್ವೆ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಎಲ್ಲ ಅಲ್ಲೇ ಇನ್ವೆಸ್ಟ್ ಮಾಡೋದಾಗ್ಲಿ, ಈ ರೀತಿಯಾಗಿ ನಾವು ಮಾಡಿದ್ರೆ ಈ ರೀತಿಯ ಬ್ಯಾಡ್ ಸನ್ನಿವೇಶದಲ್ಲಿ ಈಗೇನು budget ಅಲ್ಲಿ ಬಂದಿದೆ, ಇಂತಹ ಸನ್ನಿವೇಶದಲ್ಲಿ ಖಂಡಿತ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿನೇ ಯಾವತ್ತು ನಾವು ನಮ್ಮ ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡಬೇಕು ವೇರಿಯಸ್ ಸೆಕ್ಟರ್ಸ್ ಅಲ್ಲಿ. ಒಂದು ಸೆಕ್ಟರ್ ಅಲ್ಲಿ ಎರಡು ಸ್ಟಾಕ್ ಇದ್ರೆ ಗುಡ್ ಎನಫ್. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ನೀವು ಯಾವುದೇ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿ ಎರಡು ಸ್ಟಾಕ್ ಅಥವಾ ಒಂದೇ ಸ್ಟಾಕ್ ಇದ್ರೂ ಓಕೆ, ಅಥವಾ ಒಂದ್ ಸ್ವಲ್ಪ ರಿಸ್ಕ್ ತಕೊಳ್ತೀನಿ ಅನ್ನೋರು ಆ ಸೆಕ್ಟರ್ ಅಲ್ಲಿ ಯಾವ್ದಾದ್ರು ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅನ್ನು ಸೇರಿಸ್ಕೊಂಡು ಎರಡು ಅಥವಾ ಮೂರು ಸ್ಟಾಕ್ ಗಳಿಗೆ ಲಿಮಿಟ್ ಮಾಡ್ಕೊಳ್ಬೇಕು ಅಂತ. ಅದನ್ನ ಬಿಟ್ಟು ಈ ಸ್ಟಾಕ್ಗಳು ರಾಕೆಟ್ ರೀತಿ ರ್ಯಾಲಿ ಬರ್ತಿದೆ ಅಂತ 10-15 ಸ್ಟಾಕ್ ಗಳನ್ನ ತುಂಬ್ಕೊಬಿಟ್ರೆ ಖಂಡಿತ ಈ ರೀತಿಯ ಸನ್ನಿವೇಶದಲ್ಲಿ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅನ್ನ ತರುತ್ತೆ. ಹಾಗಾಗಿ ಸ್ಟಡಿ ಮಾಡಿ. ಖಂಡಿತ ಸರ್ಕಾರ ಏನು ಇಲ್ಲಿ ರೆಡ್ಯೂಸ್ ಮಾಡಿಲ್ಲ, ಸೊ ಗ್ರೋತ್ ಸ್ವಲ್ಪ ಸ್ಲೋ ಆಗ್ಬೋದು. ಅಂದ್ರೆ 100 ಕಿಲೋಮೀಟರ್ ಫಾಸ್ಟ್ ಹೋಗ್ತಿರೋರು 80 ಕಿಲೋಮೀಟರ್ ಆಗ್ಬೋದು, 20 ಕಿಲೋಮೀಟರ್ ಏನಾಗಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ರೆಡ್ಯೂಸ್ ಅನ್ನ ಅಥವಾ ರಿಡಕ್ಷನ್ ಅನ್ನ ಮಾಡಿಲ್ಲ ಸರ್ಕಾರ, ಸೇಮ್ ಇದೆ. ಹಾಗಾಗಿ 100 ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹೋಗ್ತಿದ್ದಂತ ರೈಲು 80 ಕಿಲೋಮೀಟರ್ ಆಗ್ಬೋದು ಫಾಸ್ಟ್. ಇದು ಇಲ್ಲಿ ಬರ್ತಿರೋಂತ ಇಂಪ್ಯಾಕ್ಟ್ budget ಅಲ್ಲಿ. ಹಾಗೆ ನಾನು ನಾಳೆ ಹೇಗಿದ್ರು ಮಾರ್ಕೆಟ್ ರಜೆ ಇದೆ, ಸಪರೇಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಷೇರುಗಳನ್ನ ಈಗ ಕಾನ್ಸಂಟ್ರೇಟ್ ಮಾಡಬೇಕು, ಎಸ್ಪೆಷಲಿ budget ಫೋಕಸ್ಡ್ ಆಗಿ ಯಾವ ಶೇರುಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಹೆಚ್ಚು ಲಾಭ ಆಗ್ಬೋದು ಅನ್ನೋದ್ರ ಬಗ್ಗೆ. ಆಗ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಈ ವಿಚಾರವಾಗಿ. ನಾಳೆ ಹೇಗಿದ್ರು ಮಾರ್ಕೆಟ್ ರಜೆ ಇದೆ, ಆಸ್ ಯೂಶುವಲ್ ಬೆಳಗ್ಗೆ 10:30ಗೆ ವಿಡಿಯೋ ಬರುತ್ತೆ, ಅವಾಗ ನೋಡಿರಂತೆ ಇನ್ನೂ ಕ್ಲಾರಿಟಿ ನಿಮ್ಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಮುಂದುವರಿಯೋದಾದ್ರೆ ನೋಡಬಹುದು, core sector stocks decline as budget 2025 falls short on capex allocation. Capital expenditure ಬಗ್ಗೆ ಇರುವಂತದ್ದು. ಕ್ಯಾಪೆಕ್ಸ್ ಥೀಮ್ ಏನಿತ್ತು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಷೇರುಗಳು ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇವನ್ ರೈಲ್ವೇಸ್ ಕೂಡ ಇನ್ಫ್ರಾದಲ್ಲೇ ಬರುತ್ತೆ. ಅದಕ್ಕೆ ಕಾರಣನೇ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಇಲ್ಲಿ ಅಗೇನ್ ರಿಡಕ್ಷನ್ ಏನಾಗಿಲ್ಲ ದೊಡ್ಡ ಪ್ರಮಾಣದಲ್ಲಿ. ಕಳೆದ ಸಲ 11.11 ಲ್ಯಾಕ್ ಕ್ರೋರ್ ಇತ್ತು, ಈ ಸಲ 11.21 ಲ್ಯಾಕ್ ಕ್ರೋರ್ ಆಗಿದೆ. ಅಂದ್ರೆ 0.1 ಲ್ಯಾಕ್ ಕ್ರೋರ್ ಜಾಸ್ತಿ ಆಗಿದೆ. ಅಂದ್ರೆ 10,000 ಕೋಟಿ ಜಾಸ್ತಿ ಆಗಿದೆ ಕ್ಯಾಪೆಕ್ಸ್ ಕಳೆದ ಸಲ ಹೋಲ್ಸಿದ್ರೆ. ಬಟ್ ತುಂಬಾ ದೊಡ್ಡ ಮಟ್ಟದ ಇನ್ಕ್ರೀಸ್ ಅಲ್ಲ, ಅದು ಸಹ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ಕ್ರೀಸ್ ಆಗಿದೆ. ಹೇಗೆ ರೈಲ್ವೆ budget ಸ್ಟಾಗ್ನೆಂಟ್ ಆಗಿದೆಯೋ ಆ ರೀತಿ ಸ್ಟಾಗ್ನೆಂಟ್ ಆಗಿಲ್ಲ, ಬಟ್ ಗ್ರೋತ್ ತುಂಬಾ ದೊಡ್ಡದಾಗಿಲ್ಲ. ಫಾರ್ ಎಕ್ಸಾಂಪಲ್ ನಾವು ಡಿಫೆನ್ಸ್ budget ಅನ್ನ ತಗೊಂಡ್ರೆ ಅರೌಂಡ್ 9% ಇನ್ಕ್ರೀಸ್ ಆಗಿದೆ ಡಿಫೆನ್ಸ್ budget. ಬಟ್ ಅದೇ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೋಡಿದ್ರೆ ಆ ರೀತಿ 9%, 10% ಈ ರೀತಿಯಾಗಿ ಇನ್ಕ್ರೀಸ್ ಆಗಿಲ್ಲ. ಇದು ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಈ ಸೆಕ್ಟರ್ ಅಲ್ಲಿ ಕ್ರಿಯೇಟ್ ಮಾಡಿದೆ. ಏನು ನಾನು ರೈಲ್ವೇಸ್ಗೆ ಹೇಳಿದೆ ಸ್ವಲ್ಪ ಗ್ರೋತ್ ಸ್ಲೋ ಡೌನ್ ಆಗ್ಬೋದು ಅಂತ, ಅದೇ ಪಾಯಿಂಟ್ಸ್ ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಇಲ್ಲೂ ಕೂಡ ಸ್ಟಾಗ್ನೆಂಟ್ ಅಂತಾನೆ ಹೇಳ್ಬೋದು ಕ್ಯಾಪಿಟಲ್ ಅಲೋಕೇಶನ್ ಅನ್ನ ನೋಡಿದ್ರೆ. ಹಾಗಾಗಿ ಈ ಸೆಕ್ಟರ್ ಅಲ್ಲೂ ಕೂಡ ನಾವು ಈ ಹಿಂದೆ ಕಂಡು ಬಂದಂತ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗ್ಬೋದು. ಅಗೇನ್ ಸೇಮ್ ಪಾಯಿಂಟ್ ಅನ್ನ ನೀವು ರಿಪೀಟ್ ಮಾಡ್ಕೊಳ್ಬಹುದು. 100 ಕಿಲೋಮೀಟರ್ ಫಾಸ್ಟ್ ಆಗಿ ಹೋಗ್ತಿರೋ ಗಾಡಿ 80 ಕಿಲೋಮೀಟರ್ ಆಗ್ಬೋದು.
ಅದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಎಸ್ಪೆಷಲಿ ಸಣ್ಣ ಕಂಪನೀಸ್ ಅಥವಾ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನೀಸ್ ಏನಿರ್ತವೆ, ಅವುಗಳಲ್ಲಿ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಅಷ್ಟೇ. ಫಾರ್ ಎಕ್ಸಾಂಪಲ್, ನಾವು ಯಾವ್ದೋ ಒಂದು ಟಾಪ್ ಕಂಪನಿ ಅಂತ ತಗೊಂಡ್ರೆ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ದೈತ್ಯ ಅನ್ನೋದನ್ನ ತಗೊಂಡ್ರೆ, ಖಂಡಿತ ಅಂತ ಕಂಪನಿಗಳಿಗೆ ಅಂತ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ, ಇಲ್ಲಿ ಸ್ಪೆಂಡಿಂಗ್ ಕಡಿಮೆ ಆಗೋದು. ಬಟ್ ಸಣ್ಣ ಕಂಪನಿಗಳಿಗೆ ಖಂಡಿತ ಇದು ಹೊಡೆತವನ್ನ ಕೊಡುತ್ತೆ. ಹಾಗಾಗಿ ಟಾಪ್ ಕಂಪನೀಸ್ ಕಡೆ ಈಗಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವನ್ ರೈಲ್ವೇಸ್ ಅಲ್ಲೂ ಅಷ್ಟೇ, ಟಾಪ್ ಕಂಪನೀಸ್ ನ ನೀವು ಆರಾಮಾಗಿ ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ಸ್ಮಾಲರ್ ಕಂಪನೀಸ್ ಹೋಗ್ತಾ ಹೋಗ್ತಾ ರಿಸ್ಕ್ ಏನು ಜಾಸ್ತಿ ಇರುತ್ತೆ ಕೆಳಗಡೆ ಹೋಗ್ತಾ ಹೋಗ್ತಾ ಲಿಸ್ಟ್, ಆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಕಾನ್ಸಂಟ್ರೇಷನ್ ಅನ್ನ ಕಡಿಮೆ ಮಾಡಬೇಕಾಗುತ್ತೆ, ಎಸ್ಪೆಷಲಿ ಇಂತಹ ಸನ್ನಿವೇಶದಲ್ಲಿ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಹಲವಾರು ಶೇರ್ಗಳಿದೆ, ಖಂಡಿತ ಈಗಲೂ ಕೂಡ ಗ್ರೋತ್ ಗೆ ಅವಕಾಶ ಇದೆ. ಜೊತೆಗೆ ಸರ್ಕಾರ ಏನಿಲ್ಲಿ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಿಲ್ಲ, ಪಾಯಿಂಟ್ ನೆನಪಿರ್ಲಿ. ರೈಲ್ವೇಸ್ ಅಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಆದ್ರೆ ಜಾಸ್ತಿ ಮಾಡಿಲ್ಲ. ಹಾಗಾಗಿ ನಾವು ಕಳೆದ 3-4 ವರ್ಷದಲ್ಲಿ ಏನ್ ಗ್ರೋತ್ ಅನ್ನ ನೋಡಿದ್ವಿ, ಆ ಮಟ್ಟಿಗೆ ಅದೇ ಸ್ಪೀಡ್ ಅಲ್ಲಿ ಹೋಗೋಕ್ ಆಗೋದಿಲ್ಲ. ಈ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇನ್ನು ಹೌಸಿಂಗ್ ಕಡೆ ಬಂದ್ರೆ ಇಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಇವತ್ತು. ಬಟ್ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಸ್ವಾಮಿ ಸ್ಕೀಮ್ ಅಲ್ಲಿ ಅಡಿಷನಲ್ 40,000 ಹೋಮ್ಸ್ ಅನೌನ್ಸ್ ಮಾಡಿದೆ ಸರ್ಕಾರ. ಇಲ್ಲಿ ನಂತ ದೊಡ್ಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ. ಯೂಶುವಲಿ ನಿಮಗೆ ಗೊತ್ತಿದೆ, ನಾನು ಹೌಸಿಂಗ್ ಸೆಕ್ಟರ್ ನ ಶೇರ್ಗಳನ್ನ ಜಾಸ್ತಿ ಕವರ್ ಮಾಡಿಲ್ಲ. ಬಟ್ ಸ್ಟಿಲ್ ಕೆಲವು ಕಂಪನೀಸ್ ಇದಾವೆ, ಹುಡ್ಕೋ ಆಗ್ಬೋದು. ಇಲ್ಲೆಲ್ಲ ಕೂಡ ಇವತ್ತು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಬಟ್ ಕ್ಯಾಪೆಕ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ರೆಡ್ಯೂಸ್ ಆಗಿದೆ, 11.11 ಇಂದ 10.18 ಗೆ ರೆಡ್ಯೂಸ್ ಆಗಿದೆ. ಅದನ್ನ ನೀವಿಲ್ಲಿ ನೋಡಬಹುದು. ಇನ್ನು ತುಂಬಾನೇ ಇಂಪಾರ್ಟೆಂಟ್ ಅಂತಂದ್ರೆ ಅದು public sector undertakings, PSU stocks ಅಥವಾ ಮೋದಿ ಸ್ಟಾಕ್ಸ್ ಅಂತ ಏನು ನಾವು ಕರಿತಾ ಇದ್ವಿ ಎಲೆಕ್ಷನ್ ಸಂದರ್ಭದಿಂದ. ಈ ಸ್ಟಾಕ್ ಗಳಲ್ಲಿ ಇವತ್ತು ಭರ್ಜರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. PSU companies ಅಂದ್ರೆ oil and natural gas company ಆಗ್ಬೋದು, ಇನ್ನು ಬ್ಯಾಂಕಿಂಗ್ ಕಂಪನೀಸ್ ಇದಾವೆ, PSBs, public sector banks, ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇವುಗಳ ಗ್ರೋತ್ ಕೂಡ ಸ್ವಲ್ಪ ಡೌನ್ ಆಗುವಂತ ಲಕ್ಷಣಗಳು ಅಥವಾ ಪ್ರೈಮರಿ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದ ಫೋಕಸ್ ಕ್ಯಾಪೆಕ್ಸ್ ಕಡೆಯಿಂದ ಕನ್ಸಂಪ್ಷನ್ ಕಡೆ ಹೋಗ್ತಾ ಇದೆ. ಯಾಕೆ ಕನ್ಸಂಪ್ಷನ್ ಕಡೆ ಹೋಗ್ತಾ ಇದೆ ಅಂದ್ರೆ ಪ್ರೀವಿಯಸ್ ಕ್ವಾರ್ಟರ್ GDP growth ನೋಡಿದ್ರಲ್ಲ, ಸೊ GDP growth ಕಡಿಮೆ ಆಯ್ತು, ಕನ್ಸಂಪ್ಷನ್ ಕಡಿಮೆ ಆಯ್ತು. ಹಾಗಾಗಿ ಕನ್ಸಂಪ್ಷನ್ ಪಿಕಪ್ ಆದ್ರೆ GDP grow ಆಗುತ್ತೆ ಅನ್ನೋ ಕಾರಣಕ್ಕೆ ಸರ್ಕಾರ ಈಗ ಕನ್ಸಂಪ್ಷನ್ ಕಡೆ ಗಮನವನ್ನು ಕೊಡ್ತಾ ಇದೆ. ಇದೊಂದೆರಡು ವರ್ಷ ಕಂಟಿನ್ಯೂ ಆಗುತ್ತೆ ಕನ್ಸಂಪ್ಷನ್ ಥೀಮ್, ನಂತರ ಅಗೇನ್ ಕ್ಯಾಪೆಕ್ಸ್ ಕಡೆ ಬರ್ತಾರೆ. ಈ ರೀತಿ ನಡೀತಾ ಇರುತ್ತೆ, ಯಾವುದೇ ಒಂದು ಸ್ಟಾಗ್ನೆಂಟ್ ಆಗಿರೋಕ್ ಸಾಧ್ಯ ಇಲ್ಲ. ಲಾಸ್ಟ್ 4-5 ಇಯರ್ಸ್ ಇಂದ ಕೂಡ ಕಂಟಿನ್ಯೂಸ್ ಕ್ಯಾಪೆಕ್ಸ್ ಕಡೆನೇ ಜಾಸ್ತಿ ಗಮನ ಕೊಡ್ತಾ ಇದ್ರು. ಸೊ ಕ್ಯಾಪೆಕ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೆಕ್ಸ್ಟ್ ಈಗ ಸ್ಲೋ ಆಗಿ ಕನ್ಸಂಪ್ಷನ್ ಕಡೆ ಶಿಫ್ಟ್ ಆಗ್ತಾ ಇದೆ ಫೋಕಸ್. ಹಾಗಾಗಿ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಸೊ ನೋಡೋಣ, ನಾಳೆ ಇನ್ನು ಡೀಟೇಲ್ ಆಗಿ ಇದ್ರ ಬಗ್ಗೆ ಕವರ್ ಮಾಡಿದಾಗ ನಾನು ತಿಳಿಸ್ಕೊಡ್ತೀನಿ ಎಲ್ಲವನ್ನು ಕೂಡ. ಇಲ್ಲೂ ಕೂಡ ಸ್ವಲ್ಪ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ಫ್ರೆಶ್ ಇನ್ವೆಸ್ಟ್ಮೆಂಟ್ ಅವಾಯ್ಡ್ ಮಾಡೋದು ಬೆಟರ್ ಇಲ್ಲೆಲ್ಲ ಕೂಡ. PSU ಆಗ್ಬೋದು, ಎಸ್ಪೆಷಲಿ ಇನ್ಫ್ರಾದಲ್ಲಿ ಖಂಡಿತ ಸೆಲೆಕ್ಟಿವ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ, ಚೂಸಿ ಆಗ್ಬೇಕು. ನಾನು ಆಲ್ಮೋಸ್ಟ್ 2025 ಎಂಟರ್ ಆಗೋದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದೆ ಡಿಸೆಂಬರ್ ಅಲ್ಲಿ, 2025 ಚಾಲೆಂಜಿಂಗ್ ಆಗಿರುತ್ತೆ. ನಾವು 2021ರಿಂದ 24ರವರೆಗೂ ಏನ್ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಸ್ಟಾಕ್ಗಳು ಗ್ರೋ ಆಗ್ತಿತ್ತೋ ಹಂಗಿರೋದಿಲ್ಲ, ಅಂತ ಚಾನ್ಸಸ್ ಕಡಿಮೆ. ನಾವು ಪಿಕ್ ಅಂಡ್ ಚೂಸ್ ಮಾಡಬೇಕು, ಆಗ ನಾವು ಒಳ್ಳೆ ಲಾಭವನ್ನ ಗಳಿಸಬಹುದಾಗಿರುತ್ತೆ ಅನ್ನುವಂತ ಮಾತನ್ನ ಹೇಳಿದೆ. ಅದು ಎಕ್ಸಾಕ್ಟ್ ಇನ್ ಮುಂದೆ ಚಾಲನೆಗೆ ಬರುತ್ತೆ. ಸೊ ಆಗಿ ಅಷ್ಟೇ. ಸ್ಟಾಕ್ ಡೌನ್ ಆಗಿದೆ, ವ್ಯಾಲ್ಯೂಯೇಷನ್ಸ್ ಕಡಿಮೆ ಇದೆ, ನೋ, ಇದ ಕಾರಣ ಆಗಬಾರ್ದು. ಆ ಕಂಪನಿಯಲ್ಲಿ ನೆಕ್ಸ್ಟ್ 2-3 ಇಯರ್ಸ್ ಗ್ರೋತ್ ಇರುತ್ತಾ, ಅದು ಇಂಪಾರ್ಟೆಂಟ್. ಹಾಗಾಗಿ ಫ್ರೆಶ್ ಇನ್ವೆಸ್ಟ್ಮೆಂಟ್ ಅನ್ನ ಅವಾಯ್ಡ್ ಮಾಡಿ, ಎಸ್ಪೆಷಲಿ PSU ನಲ್ಲಿ ಆಗ್ಬೋದು ಹಾಗೂ ರೈಲ್ವೇಸ್ ಅಲ್ಲಿ. ಹಾಗಂತ ಈಗಾಗಲೇ ಇರೋದನ್ನೆಲ್ಲ ಮಾರ್ಬಿಡಿ ಅಂತಲ್ಲ, ಅದು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಬಟ್ ಫ್ರೆಶ್ ಇನ್ವೆಸ್ಟ್ಮೆಂಟ್ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು ಈ ಸೆಕ್ಟರ್ಸ್ ಅಲ್ಲಿ ಈಗ ಆಸ್ ಆಫ್ now. Infrastructure ಅಲ್ಲಿ ಖಂಡಿತ ಅವಕಾಶಗಳಿದೆ, ಅಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ ಆಯ್ಕೆ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಬಹುಶಃ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದಾಗಿರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.